ಅಂದರೆ ಶ್ರೀಮಂತರು ಯಾಕೆ ಶ್ರೀಮಂತರು ಆಗ್ತಾವ್ರೆ, ಯಾಕೆ ಬೆಳಿತಾನೆ ಇರ್ತಾರೆ, ಬಡವರು ಯಾಕೆ ಬಡವರೇ ಆಗ್ತಾವ್ರೆ ಅಂತಂದರೆ, ನಾವು ನಮ್ಮ ಸಮಯವನ್ನು ಶ್ರೀಮಂತರು ಕೊಡ್ತಾ ಇದ್ದೀರಿ, ಡೈರೆಕ್ಟಾಗಲ್ಲ ಇಂಡೈರೆಕ್ಟಾಗಿ. ಆದ್ದರಿಂದ ಅವರು ಶ್ರೀಮಂತ ಆಗ್ತಾವ್ರೆ. ಸೊ ಈಗ ಕುತ್ಕೊಂಡು ಯಾರೋ ಒಬ್ಬ ಸೀರಿಯಲ್ ಮಾಡ್ತಾನೆ, ಏನು ಕರ್ನಾಟಕದ ಮಹಿಳೆಯರೆಲ್ಲರೂ ಕುತ್ಕೊಂಡು, ಇಡೀ ಭಾರತದಲ್ಲಿರೋ ಎಲ್ಲ ಮಹಿಳೆಯರು ಕುತ್ಕೊಂಡು ಸೀರಿಯಲ್ ನೋಡ್ತಾರೆ. ಒಂದು ಸೀರಿಯಲ್ ಆಯಿತು, ಎರಡಾಯಿತು, ಮೂರಾಯಿತು, ನಾಲ್ಕಾಯಿತು, ಅಯ್ಯೋ ದೇವರೇ 7 ಸೀರಿಯಲ್ ನೋಡ್ತಾಳಂತ ಯಾರು? ಅಯ್ಯೋ ಜಗನ್ಮಾತೆ ಆಶೀರ್ವಾದ ಮಾಡ್ತಾಯಿ ನನಗೆ, 7 ಸೀರಿಯಲ್ ನೋಡ್ತಿಯಲ್ಲವ, ಏನೋ ಟೈಮ್ ಪಾಸ್ ಮಾಡಬೇಕು, ಆದರೂ ನೀನು ನನಗೆ ಜಗನ್ಮಾತೆನ ಆಶೀರ್ವಾದ ಮಾಡ್ತಾಯಿ ನನಗೆ. 7 ಸೀರಿಯಲ್ಗಳು ಆ ಥರ ಇಡೀ ಒಂದು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಸಿಗ್ತದೆ. ಯಾವುದೋ ಕನ್ನಡ, ಜೀ ಕನ್ನಡ ಅಥವಾ TV9, ಇದರಲ್ಲೆಲ್ಲ ಒಂದೇನೋ ಬಿಗ್ ಬಾಸ್ ಬರ್ತಾಯಿದೆ. ಎಷ್ಟು ಜನ ನೋಡ್ತಾವ್ರೆ ಇಡೀ ಕರ್ನಾಟಕದಲ್ಲಿ ಬಿಗ್ ಬಾಸ್ನ ಎಷ್ಟು ಜನ ನೋಡ್ತಾವ್ರೆ ನೋಡಿ. ಆ 1 ಗಂಟೆ ಸಿನಿಮಾ ಅದು ಬಿಗ್ ಬಾಸನ್ನು ನೋಡ್ತಾ ಇರ್ತಾರಲ್ಲ, ಸುಮಾರು ನನಗೆ ತಿಳಿದಂಗೆ 1 ಕೋಟಿ 1.5 ಕೋಟಿ ಜನ ನೋಡ್ತಾವ್ರೆ. ಆ 1.5 ಕೋಟಿದು ವ್ಯಾಲ್ಯೂ ಏನಿದೆ ಅದೆಲ್ಲವೂ ಕೂಡ ಆ ಬಿಗ್ ಬಾಸ್ ಅಲ್ಲಿ ಯಾರ್ಯಾರು ಪಾತ್ರಧಾರಿಗಳಿರ್ತಾರೆ ಅವ್ರಿಗೆ, ಸುದೀಪ್ಗೆ, ಆ ಸೆಟ್ ಹಾಕೋರ್ಗೆ, ಅದನ್ನು ಯಾರೋ ಆರ್ಗನೈಸ್ ಮಾಡಿದವ್ರಿಗೆ, TV ಅವ್ರಿಗೆ, ಎಲ್ಲರಿಗೂ ಡಿವೈಡ್ ಆಗುತ್ತೆ. ದುಡ್ಡು ಎಲ್ಲಿಂದ ಬರ್ತಾ ಇದೆ ಅಂತಂದರೆ ನೀವೆಲ್ಲ ಸಮಯ ಕೊಡ್ತಾ ಇದ್ದೀರಲ್ಲ, ಅಲ್ಲಿಂದ ಬರ್ತಾ ಇದೆ.